ಹಾಯ್ ಹಾಯ್ ನಮಸ್ಕಾರ ಶರಣು ವೀಕ್ಷಕರೇ ಶರಣು. ಮದುವೆ ಅಂದರೆ ಒಂದು ಗಂಡು ಒಂದು ಹೆಣ್ಣು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡುವ ಒಂದು ವ್ಯವಸ್ಥೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಡಿವೋರ್ಸ್ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಕೆಲವು ಮಹಿಳೆಯರು ಡಿವೋರ್ಸನ್ನೇ ಅಸ್ತ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಮಹಿಳೆಯರು ಆ ಥರ ಇರ್ತಾರೆ ಅಂತ ಹೇಳ್ತಿಲ್ಲ. ಕೆಲವು ಮಹಿಳೆಯರು ಜೀವನಾಂಶ ಪಡೆಯೋಕಂತಾನೆ ಡಿವೋರ್ಸ್ ತಗೊಳ್ಳೋ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಇತ್ತೀಚೆಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಬಂದಿತ್ತು. ಆ ಮಹಿಳೆ ಬೇಡಿಕೆ ಇಟ್ಟಿರೋ ಜೀವನಾಂಶವನ್ನು ಕೇಳಿ ಜಡ್ಜೆ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಯಾಕಂದರೆ ಮಹಿಳೆ ಕೇಳಿರೋದು ಬರೋಬ್ಬರಿ ಆರು ಲಕ್ಷದ ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಜೀವನಾಂಶವನ್ನು ಕೇಳಿದ್ದಾರೆ. ಹಿಂದೂ ವಿವಾಹ ಕಾಯ್ದೆ ನೈನ್ಟೀನ್ ಫಿಫ್ಟಿ ಫೈವ್ ಪ್ರಕಾರ ಯಾವುದೇ ಮಹಿಳೆ ವಿವಾಹ ವಿಚ್ಛೇದನ ಪಡೆದರೆ ಆ ಮಹಿಳೆ ಜೀವನಾಂಶ ಪಡೆಯಲು ಅರ್ಹಳಾಗಿರ್ತಾಳೆ. ಈ ಕೇಸ್ನಲ್ಲೂ ಕೂಡ ಮಹಿಳೆ ವಿಚ್ಛೇದನ ಪಡೆದು ಕೌಟುಂಬಿಕ ನ್ಯಾಯಾಲಯದಲ್ಲಿ ಐವತ್ತು ಸಾವಿರ ಜೀವನಾಂಶವನ್ನು ಪಡೀತಿರ್ತಾಳೆ. ಆದರೆ ಅದು ಸಾಕಾಗಲ್ಲ, ಹೆಚ್ಚಿನ ಜೀವನಾಂಶ ಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿರ್ತಾಳೆ. ಇದು ವೈಯಕ್ತಿಕ ವಿಷಯ ಆಗಿರೋದ್ರಿಂದ ಆ ಮಹಿಳೆಯ ಹೆಸರನ್ನ ಇಲ್ಲಿ ಹೇಳ್ತಿಲ್ಲ. ಇನ್ನು ಆರು ಲಕ್ಷದ ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಜೀವನಾಂಶ ಕೇಳಿದ್ದಕ್ಕೆ ಜಡ್ಜ್ ಕೂಡ ಶಾಕ್ ಆಗಿ ಇದನ್ನ ಪ್ರಶ್ನೆ ಮಾಡಿದ್ದಾರೆ. ಒಬ್ಬ ಮಹಿಳೆಗೆ ಒಂದು ತಿಂಗಳಿಗೆ ಆರು ಲಕ್ಷದ ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಸ್ಪೆಂಡ್ ಮಾಡ್ತಾರಾ ಅಂತ ಕೇಳಿದ್ದಾರೆ. ಆಗ ಮಹಿಳೆ ಪರ ವಕೀಲರು ಯಾವ್ದ್ಯಾವುದಕ್ಕೆ ಅಂತ ಕಾರಣಗಳನ್ನ ಕೊಡ್ತಾರೆ. ಮಹಿಳೆಯ ಊಟಕ್ಕೆ, ಬಟ್ಟೆಗೆ, ಸ್ಲಿಪ್ಪರ್ಸು, ಅವಳಿಗೆ ನೀ ಪೇನ್ ಇದೆ, ಪ್ಯಾನಿಕ್ ಅಟ್ಯಾಕ್ ಇದೆ ಅಂತೇಳಿ ಒಂದೊಂದಕ್ಕೂ ಒಂದೊಂದು ಅಮೌಂಟನ್ನು ಹೇಳ್ತಾರೆ. ಜೀವನಾಂಶ ಕೇಳಿರುವ ಮಹಿಳೆ ಬ್ರಾಂಡೆಡ್ ಬಟ್ಟೆಗಳನ್ನೇ ಹಾಕ್ಕೊಳ್ಳೋದು, ನ್ಯೂಟ್ರಿಷನ್ ಯುಕ್ತ ಆಹಾರಗಳನ್ನೇ ತಗೊಳ್ಳೋದು, ಹಾಗಾಗಿ ಅದಕ್ಕೆಲ್ಲ ತುಂಬ ಖರ್ಚಾಗುತ್ತೆ ಅಂತ ವಕೀಲರು ತಮ್ಮ ವಾದವನ್ನು ಹೇಳ್ತಾರೆ. ಆದರೆ ಇದನ್ನು ಒಪ್ಪಿಕೊಳ್ಳದ ಕೋರ್ಟ್ ಒಂದು ತಿಂಗಳಿಗೆ ಅಷ್ಟೊಂದು ಖರ್ಚು ಆಗುತ್ತೆ ಅನ್ನೋದಾದರೆ ಆ ಮಹಿಳೆನೇ ಯಾಕೆ ದುಡಿಬಾರ್ದು ಅಂತಲೂ ಪ್ರಶ್ನೆ ಮಾಡ್ತಾರೆ. ಆಗ ಮತ್ತೆ ವಕೀಲರು ಹೇಳ್ತಾರೆ, ಇಲ್ಲ ನಾವು ಇಲ್ಲ ಕೈ ಸಾಲ ತಗೊಂಡಿದ್ದಾರೆ, ಅವರಿಗೆ ಆರೋಗ್ಯ ಸಮಸ್ಯೆ ಇದೆ, ಬ್ರಾಂಡೆಡ್ ಬಟ್ಟೆಗಳನ್ನು ಹಾಕ್ತಾರೆ, ಪ್ರತಿಯೊಂದಕ್ಕೂ ಎಷ್ಟೆಷ್ಟು ಖರ್ಚಾಗುತ್ತೆ ಅನ್ನೋದನ್ನ ವಿವರಿಸಿ ಹೇಳ್ತಾರೆ. ಆದರೆ ಇದನ್ನು ಒಪ್ಪಿಕೊಳ್ಳದ ಜಡ್ಜ್ ಒಂದು ತಿಂಗಳಿಗೆ ಇಷ್ಟೊಂದು ಖರ್ಚಾಗುತ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಕೊನೆಗೆ ಸರಿಯಾಗಿ ಲೆಕ್ಕ ಹಾಕೊಂಡು ಬನ್ನಿ ಅಂತೇಳಿ ಮತ್ತೆ ವಕೀಲರಿಗೆ ಹೇಳ್ತಾರೆ. ಸದ್ಯ ಈ ಕೇಸ್ನ ವಿಚಾರಣೆಯನ್ನ ಮುಂದೂಡಲಾಗಿದೆ. ಇದು ನೋಡೋದಕ್ಕೆ ಹಾಸ್ಯಾಸ್ಪದ ಅನಿಸಿದ್ರೂ ಇದೊಂದು ಗಂಭೀರ ವಿಷಯ ಆಗಿದೆ. ಯಾಕಂದ್ರೆ ಕೆಲವೊಬ್ಬರು ಕಾನೂನುಗಳನ್ನು ಮಿಸ್ ಮಾಡಿಕೊಂಡು ಅದರ ಲಾಭ ಪಡಿತಾರೆ. ಇತ್ತೀಚಿನ ದಿನಗಳಲ್ಲಂತೂ ಈ ರೀತಿಯ ಕೇಸ್ಗಳು ತುಂಬಾ ಹೆಚ್ಚಾಗಿ ಬರ್ತಾ ಇದೆ. ಸೊ ಈ ವಿಡಿಯೋದಿಂದ ಗಂಡು ಮತ್ತು ಹೆಣ್ಣು ಇಬ್ಬರು ಪಾಠ ಕಲಿಯುವಂಥ ಅಂಶ ಇದೆ. ಸದ್ಯ ಈ ಕೇಸ್ನ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ.